ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ವಿಡಿಯೋ ಅಂತ ಆಲ್ರೆಡಿ ತಮ್ನೈಲ್ನಲ್ಲಿ ಮತ್ತು ಟೈಟಲ್ನಲ್ಲಿ ಕೂಡ ನೋಡ್ಕೊಂಡು ಬಂದಿರ್ತೀರಾ. ನಾನು ತುಂಬ ದಿನಗಳಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಆಗ್ತಾನೇ ಇರಲಿಲ್ಲ. ಸೊ ಇವತ್ತು ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಹಳ್ಳಿನಲ್ಲಿ ನನ್ನ ಬಾಣಂತನ ಯಾವ ರೀತಿ ಮಾಡ್ತಾ ಇದ್ದಾರೆ ನಮ್ಮಮ್ಮ, ಹಾಗೆಯೇ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ, ಹಾಗೆಯೇ ನಾನಿಬ್ಬರು ಮಕ್ಕಳು ಇದ್ದೀವಿ. ಈಗ ಬಾಣಂತನದಲ್ಲಿ ನಮ್ಮ ಮನೆಯಲ್ಲಿ ನಮ್ಮಮ್ಮ ಯಾವಾಗಲೂ ಕೂಡ ಬೆಳಿಗ್ಗೆ ನಾಲ್ಕು ಗಂಟೆ ಅಥವಾ ಐದು ಗಂಟೆಗೆ ಎದ್ದು ನೀರನ್ನ ಕಾಯಿಸಿರ್ತಾರೆ. ನನ್ನ ಕೂಡ ನೀರು ಕಾದಿದ ತಕ್ಷಣ ಕೂಡ ಎದ್ದೇಳಿಸ್ತಾರೆ ಬೇಗನೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎದ್ದು ನೀರು ಕಾಯ್ಸೋಕೆ ಟ್ರೈ ಮಾಡ್ತಾರೆ.
ಇವತ್ತು ಆಲ್ರೆಡಿ
ಆಲ್ರೆಡಿ ಫೈವ್ ಫಾರ್ಟಿ ಫೈವ್ ಹತ್ತತ್ರ ಆಗೋಗ್ಬಿಟ್ಟಿತ್ತು. ಇವಾಗ ಎದ್ದು ನಾನು ಕೂಡ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಇದು ನನ್ನ ನಮ್ಮಮ್ಮನೂ ಕೂಡ ಇನ್ನು ಮೇಕೆ ಮತ್ತು ಎಮ್ಮೆಗಳನ್ನೆಲ್ಲ ಹೊರಗಡೆ ಕಟ್ಟಿದ್ದಾರೆ ಅಷ್ಟೇ, ಇನ್ನೂ ಕೂಡ ಕಸಗೇನು ಗುಡಿಸಿಲ್ಲ. ಸೊ ಅವರು ಕೂಡ ಸ್ನಾನ ಮುಗಿಸಿ ಬರೋಷ್ಟರಲ್ಲಿ ಅದನ್ನು ಕೂಡ ಮುಗಿಸ್ಕೋತಾರೆ. ನಾನು ನೋಡಿ ನನ್ನ ಜೊತೆ ನಮ್ಮ ಮಗನ ಫ್ರೆಂಡ್ ಅಂತಲೇ ಹೇಳ್ಬೋದು ಇದನ್ನ. ಮೇಕೆ ಮರಿ ಕೂಡ ಅದು ಕೂಡ ಯಾವಾಗಲೂ ಓಡಾಡ್ತಾ ಇರುತ್ತೆ ಮನೆ ಒಳಗಡೆ ಎಲ್ಲ. ನಮ್ಮ ಮನೆ ಒಳಗಡೆನೇ ಕಟ್ಟೋದ್ರಿಂದ ಇವನ್ನೆಲ್ಲ ಕೊಟ್ಟಿಗೆ ಥರ ಇದೆ ಮನೆ ಆಫ್ ಭಾಗದಲ್ಲಿ. ಸೊ ಹಾಗಾಗಿ ಇದು ಕೂಡ ಮನೆ ಒಳಗಡೆ ಯಾವಾಗಲೂ ಓಡಾಡ್ತಾ ಇರುತ್ತೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಳ್ಳೋದ್ರಿಂದ ಬಾಣಂತನದಲ್ಲಿ ಸ್ನಾನ ಮಾಡಿಬಿಟ್ಟು ಓಡಾಡಬಾರ್ದು, ಕೂತ್ಕೋಬಾರ್ದು, ಬೆನ್ನಿಗೆ ನೀರು ಇಳ್ಕೊಳ್ಳುತ್ತೆ ಅಂತ ದೊಡ್ಡವ್ರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ನಮ್ಮ ಅಮ್ಮನೂ ಕೂಡ ಅದನ್ನೇ ಹೇಳ್ತಾರೆ ನನಗೆ. ಹಾಗಾಗಿ ನಾನು ಬೇಗ ಎದ್ದು ಸ್ನಾನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಯಾವಾಗಲೂ ಕೂಡ ಹಾಗೇನೆ ಮಾಡೋದು. ಈಗ ಸ್ವಲ್ಪ ಚಳಿ ಅಂತ ಹೇಳಿ ಒಂದೊಂದ್ಸಲಿ ಮಾತ್ರ ಆರು ಗಂಟೆ ಹತ್ತತ್ರ ಆಗ್ಬಿಡುತ್ತೆ ಅಷ್ಟೇ. ನಾನು ಸ್ನಾನ ಮುಗಿಸಿ ಬರೋಷ್ಟರಲ್ಲಿ ಅಮ್ಮ ಕಾಫಿನೂ ಕೂಡ ರೆಡಿ ಮಾಡಿರ್ತಾರೆ. ಕಾಫಿನೂ ಕೂಡ ಕುಡ್ಕೊಂಡು ಮಲ್ಕೊ ಮಲ್ಕೊಬಿಡ್ತೀನಿ ನಾನು. ಪಾಪು ಕೂಡ ಮಲಗಿರ್ತಾನೆ ಇನ್ನೂ. ಅವನು ಎದ್ದೇಳೋದು ನೈನ್ ಓ ಕ್ಲಾಕ್ ಆಗುತ್ತೆ. ಅಷ್ಟರಲ್ಲಿ ನಾನು ಕೂಡ ಆರಾಮ್ಸೆ ಟೂ ತ್ರೀ ಅವರ್ಸ್ ನಿದ್ದೆ ಮಾಡ್ಬೋದು. ಸ್ನಾನ ಮಾಡ್ಕೊಂಡು ಮಲ್ಕೊಂಡ್ಮೇಲೆ ಆಲ್ರೆಡಿ ಎದ್ದೇಳೋಷ್ಟರಲ್ಲಿ ಏಯ್ಟ್ ತರ್ಟಿ ಆಗಿತ್ತು. ಪಾಪು ಇನ್ನೂ ಮಲಗಿದ್ರು. ಹಾಗಾಗಿ ಅಮ್ಮ ಸ್ವಲ್ಪ ರಂಗೋಲಿನ ಹಾಕು ಅಂತ ಹೇಳಿದ್ರು. ನಾನು ಕೂಡ ರಂಗೋಲಿ ಹಾಕ್ಬಿಟ್ಟು ಅಮ್ಮ ಅಕ್ಕಿ ಕ್ಲೀನ್ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಆಮೇಲೆ ಪಾಪುನೂ ಕೂಡ ಇನ್ನು ಸ್ವಲ್ಪ ಹೊತ್ತರಲ್ಲಿ ಎದ್ದೇಳ್ಬಿಡ್ತಾನೆ. ನನ್ನ ಮಗ ಖುಷಿಕ್ ಅಂತ ಹೇಳಿ ಇವನ ಹೆಸರು ಖುಷಿ ಅಂತ ಕರಿತೀವಿ ನಾವು. ಇವನು ಕೂಡ ಆಲ್ರೆಡಿ ಬೆಳಗ್ಗೆ ಎದ್ದಿದ ತಕ್ಷಣ ಆಟ ಆಡೋಕೆ ಹೋಗ್ಬಿಡ್ತಾನೆ. ಆಟ ಆಡ್ಕೊಂಡು ಬರ್ತಾ ಇದ್ದಾನೆ ಇವಾಗ. ಸರಿ ಹೋಗೋ ಒಳಗಡೆ ಪಾಪು ಮಲಗಿದ್ದಾನೆ ನೋಡ್ಕೊಂಡು ಬಾರೋ ಎದ್ದಿದ್ದಾನ ಅಂತ ಹೇಳಿದ್ರೆ ಅವನು ಹೋಗಿ ಪಾಪುನ ಎಬ್ಬಿಸ್ಬಿಟ್ಟು ಅವನು ಮತ್ತು ಪಾಪು ಇಬ್ಬರು ಕೂಡ ಆಟ ಆಡ್ಕೊಂಡು ಕೂತಿದ್ರು. ಪಾಪು ಎದ್ಮೇಲೆ ಬಿಸಿಲು ಬಂದಿರುತ್ತೆ ಅಲ್ವಾ, ಬಿಸಿಲು ಬಂದಿದ್ದರೆ ಯಾವ ಡೈಲಿ ನಾನು ಪಾಪನ ಬಿಸಿಲಿಗೆ ತೋರಿಸ್ತಾ ಇರ್ತೀನಿ. ಯಾಕೆಂದರೆ ಬಿಸಿಲಿನಲ್ಲಿ ವಿಟಮಿನ್ ಡಿ ತ್ರೀ ಇರೋದ್ರಿಂದ ಬಿಸಿಲಿಗೆ ತೋರಿಸೋದ್ರಿಂದ ತುಂಬ ಒಳ್ಳೆಯದು ಮಕ್ಕಳಿಗೆ. ಇನ್ನು ಅಪ್ಪನೂ ಕೂಡ ಬಂದರು. ಅಪ್ಪನ ಜೊತೆ ಪಾಪನ ಕೊಟ್ಬಿಟ್ಟು ಅವ್ರು ಆಟ ಆಡ್ತಾಯಿದ್ರು ಅಂತೇಳಿ ನಾನು ಕೂಡ ಸ್ವಲ್ಪ ಇನ್ನೂ ಟಿಫನ್ ರೆಡಿ ಮಾಡ್ಕೊಂಡಿರಲಿಲ್ಲ. ಅಮ್ಮ ಅಕ್ಕಿ ಕ್ಲೀನ್ ಮಾಡ್ತಾಯಿರಲ್ವಾ, ಸೊ ಹಾಗಾಗಿ ಟಿಫನ್ ರೆಡಿ ಮಾಡಿರಲಿಲ್ಲ. ನಾನೆಲ್ಲ ರೆಡಿ ಮಾಡಿಟ್ಕೊಂಡು ಇವಾಗ ಟಿಫನ್ನ ಮಾಡೋಣ ಅಂತ ರೆಡಿ ಮಾಡೋಣ ಅಂತ ಟೊಮೊಟೊ ಬಾತ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸಿಂಪಲ್ ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಯಾವುದಾಗುತ್ತೋ ಅದನ್ನು ಮಾಡ್ತೀವಿ. ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ ಏನಿರಲ್ಲ. ಮಾಡಿಬಿಟ್ಟು ಬೇಗ ಟಿಫನ್ನ ತಿನ್ಕೊಂಡು ಇನ್ನು ಪಾಪುಗೆ ಸ್ನಾನ ಮಾಡಿಸ್ಬೇಕು.
ಪಾಪು ಸ್ನಾನ ಮಾಡ್ಸೋಕೆ ಮೊದಲು ನಾವು ಆಯಿಲ್ ಮಸಾಜ್ನೆ ಮಾಡ್ತೀವಿ. ಅವು ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟ್ರಿಗೆ ಪಾಪು ಇರೋದೇ ಇಲ್ಲ, ಅಳ್ತಾ ಇರ್ತಾನೆ ಯಾವಾಗ್ಲೂ ಕೂಡ. ಅವನು ಸುಧಾರಿಸ್ಕೊಂಡು ಇದೆಲ್ಲ ಮಾಡ್ಕೊಳ್ಳೋಷ್ಟ್ರಿಗೆ ಸಾಕಾಗ್ಬಿಡುತ್ತೆ. ಸೊ ಪಾಪುಗೆ ಇವಾಗ ಆಯಿಲ್ ಮಸಾಜ್ ಮಾಡೋಣ ಅಂತೇಳಿ ಕರ್ಕೊಂಡು ಬಂದ್ವಿ. ಮನೆಯಲ್ಲಿ ಪಾಪುಗೆ ಯಾವಾಗಲೂ ತಲೆಗೆ ಸ್ನಾನ ಮಾಡಿಸಿದ್ದಿನ ಹರಳೆಣ್ಣೆಯಲ್ಲಿ ಮಸಾಜ್ ಮಾಡ್ತಾ ಇರ್ತೀವಿ. ಹರಳೆಣ್ಣೆ ಇದು ನಾವೇ ಮನೆಯಲ್ಲಿ ಮಾಡ್ಕೊಂಡಿರುವಂಥದ್ದು, ಪ್ಯೂರ್ ಆಗಿದೆ. ಸೊ ಈ ಎಣ್ಣೆಯಲ್ಲಿ ನಮ್ಮಮ್ಮ ನೀಟಾಗಿ ಮಸಾಜ್ ಮಾಡ್ತಾರೆ. ನೋಡಿ, ಹರಳೆಣ್ಣೆ ಎಷ್ಟು ನೀಟಾಗಿ ಅಂದರೆ ಅದನ್ನು ಬಾಡಿಗೆ ಹಾಕ್ತಾಯಿದ್ರೆ ಅದು ಅಬ್ಸರ್ವ್ ಮಾಡ್ಕೊಳ್ತಾ ಇರುತ್ತೆ ಬಾಡಿ ನೀಟಾಗಿ. ಹಾಗಾಗಿ ಚೆನ್ನಾಗಿ ಮಸಾಜ್ ಮಾಡ್ತಾರೆ. ಇನ್ನು ಮೈಗೆ ಸ್ನಾನ ಮಾಡಿಸಿದ ದಿನ ನಾನು ಆಲಿವ್ ಆಯಿಲು ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಜಾಸ್ತಿ ಮಸಾಜ್ ಮಾಡ್ತೀನಿ. ಸಣ್ಣ ಮಕ್ಕಳು ಡೈಲಿ ಒಂದೇ ಕಡೆ ಮಲಗಿರ್ತಾರಲ್ವ, ಹಾಗಾಗಿ ಡೈಲಿ ಬಾಡಿ ಮಸಾಜ್ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂಥರ ರಿಲೀಫ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಡೈಲಿ ನಾವು ಮಸಾಜ್ ಮಾಡ್ತಾನೆ ಇರ್ತೀವಿ. ಈ ಬಾಡಿ ಮಸಾಜ್ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಹಾಗೇನೆ ಸ್ವಲ್ಪ ಡ್ರೈ ಆಗ್ತಿದೆ ಅಂದಾಗ ಪಾಪುನ ಸ್ನಾನ ಕರ್ಕೊಂಡೋಗಿ ಸ್ನಾನ ಎಲ್ಲ ಮಾಡಿಸಿ ಮಲಗಿಸ್ಬಿಡ್ತೀನಿ. ಇವಾಗ ಮಲ್ಕೊಂಡ್ರೆ ಒಂದು ಟೂ ತ್ರೀ ಅವರ್ಸು ಕಂಪಲ್ಸರಿ ನಿದ್ದೆ ಮಾಡ್ತಾರೆ ಅವರು. ಮಧ್ಯ ಮಧ್ಯ ಫೀಡ್ ಮಾಡಿಸ್ತಾ ಇರ್ತೀನಿ. ಇನ್ನು ಆಲ್ರೆಡಿ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು, ಆವಾಗ ಎದ್ದರು ಪಾಪು. ಇನ್ನು ಇವಾಗ ಎದ್ದರೆ ಆಟ ಆಡ್ಕೊಂಡಿರ್ತಾರೆ. ಇದೇ ಟೈಮ್ನಲ್ಲಿ ನಾನು ಅವ್ನ ಪಾಪುನೂ ಕೂಡ ನೋಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಕ್ ಮಾಡೋಣ ಅಂತ ಮಾಡಿಕೊಂಡು, ಹಾಗೆ ಸೊ ನಮ್ಮ ಮನೆಯಲ್ಲಿ ಎಮ್ಮೆ ಕರು ಇದೆ, ಒಳಗಡೆನೆ ಕಟ್ಟೋದು ನಾವು. ಇವಾಗ ಎಮ್ಮೆ ಕರುಗೆ ಮೇವೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಪಾಪುನ ಆಟ ಆಡಿಸ್ಕೊಂಡು ಅವ್ನು ಮಲ್ಗೋವರೆಗೂ ಕೂಡ ಅವನ ಜೊತೆ ಆಟ ಆಡ್ಕೊಂಡೇ ಇರೋದೇ ಆಗುತ್ತೆ ಯಾವಾಗ್ಲೂ. ನಾ ಅಮ್ಮ ಅಪ್ಪರೆಲ್ಲ ಹೊಲ್ದ ಹತ್ರ ಹೋಗಿರ್ತಾರೆ. ಅವರು ಹೊಲ್ದ ಕಡೆಯಿಂದ ಬರೋದೇ ಸಾಯಂಕಾಲ ನಾಲ್ಕು ಗಂಟೆ ಆಗೋಗ್ಬಿಡ್ತದೆ. ಪಾ ನಮ್ಮ ಖುಷಿನೂ ಕೂಡ ಅಂಗನವಾಡಿಗೆ ಹೋಗಿದ್ದಾನೆ, ಅವನು ಬರೋದು ನಾಲ್ಕು ಗಂಟೆ ಆಗುತ್ತೆ. ಎಲ್ಲರೂ ಕೂಡ ಒಂದೇ ಸಲ ಬರ್ತಾರೆ. ಅಷ್ಟರಲ್ಲಿ ಪಾಪುನು ಮಲಗಿದೆ ಎದ್ದೇಳ್ತಾನೆ ಇನ್ನೊಂದ್ಸಲಿ. ಈವ್ನಿಂಗ್ ಆಗ್ತಿದ್ದಂಗೆ ಮನೆಯಲ್ಲಿ ಎಮ್ಮೆಗಳೆಲ್ಲ ಇದೆಯಲ್ಲ, ಅದಕ್ಕೆ ಕಡ್ಡಿ ಎಲ್ಲ ತಂದಿರ್ತಾರೆ. ಪಾಪುನ ಅಪ್ಪನ ಕೈಲಿ ಕೊಟ್ಬಿಟ್ಟು ಆಟ ಆಡಿಸ್ತಾಯಿದ್ರು. ಕಡ್ಡಿಗಳನ್ನ ಅಮ್ಮ ಕಡಿತಾಯಿದ್ರು ಅಂತ ಹೇಳ್ಬಿಟ್ಟು ನನ್ನ ಮಗ ನೋಡಿ ಯಾವ ರೀತಿ ಆ ಕಡ್ಡಿಗಳನ್ನೆಲ್ಲ ತೊಗೊಂಡೋಗಿ ಅವನು ಎಮ್ಮೆ ಕಟ್ತೀವಲ್ಲ ಅಲ್ಲಿ ಗೊಂತಿಗೆ ಹಾಕ್ತಾ ಇರ್ತಾನೆ. ಯಾವಾಗಲೂ ಮಾಡಲ್ಲ ಅವ್ನು. ಚೆನ್ನಾಗಿ ಅಂದರೆ ಮೂಡ್ ಚೆನ್ನಾಗಿರ್ಬೇಕು ಅವನಿಗೆ ಇದೆಲ್ಲ ಕೆಲಸ ಮಾಡಬೇಕು ಅಂದರೆ. ಒಂದೊಂದು ದಿನ ಮಾತ್ರ ಮಾಡ್ತಾನೆ, ಏನು ಡೈಲಿ ಇದೇ ರೀತಿ ಮಾಡ್ತಾನೆ ಅಂತಲೂ ಏನಿಲ್ಲ. ಅವ್ನಿಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಮಾಡ್ತಾ ಇರ್ತಾನೆ. ಆ ಮೇಕೆ ಮರಿ ಅಂತೂ ಯಾವಾಗಲೂ ಅವ್ನು ಎಲ್ಲಿ ಹೋಗ್ತಾನೆ ಅಲ್ಲಿ ಅವನ ಜೊತೆನೇ ಸುತ್ತುತ್ತಾ ಇರುತ್ತೆ. ಅವನಂದರೆ ಅದಕ್ಕೂ ಇಷ್ಟ. ಅವ್ನು ಮಲ್ಕೊಂಡ್ರೆ ಅವ್ನ ಪಕ್ಕದಲ್ಲೇ ಹೋಗಿ ಮಲ್ಕೊಳ್ಳುತ್ತೆ. ಅವ್ನು ಕೂತಿದ್ರು ಕೂಡ ಅವ್ನ ತೊಡೆ ಮೇಲೆ ಹೋಗಿ ಮಲ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ ಇಬ್ಬರೂ ಕೂಡ. ಕೆಲವೊಂದು ಟೈಮ್ ಅಂತೂ ನಮ್ಮಪ್ಪ ಹೋಗಿ ತಗೊಂಡೋಗಿ ಹಾಕೋ ಎಲ್ಲನೂ ಕೂಡ ಅಂತ ಹೇಳ್ತಾ ಇರ್ತಾರೆ. ಅವ್ನು ಜಗ್ಗದೇ ಇಲ್ಲ, ಹೋಗೋದೇ ಇಲ್ಲ ಕೆಲಸ ಮಾಡೋಕ್ಕೆ, ಇನ್ನು ಆಟ ಆಡ್ಕೊಂಡೆ ನಿಂತ್ಕೊಬಿಡ್ತಾನೆ. ಹಾಂ, ಕೆಲವೊಂದು ದಿನ ಮಾತ್ರ ಈ ರೀತಿ ನಾನೇ ಹಾಕ್ತೀನಿ ತಾತ ಅಂತ ಹೇಳ್ಬಿಟ್ಟು ಹೋಗಿ ಎಲ್ಲ ಅವನೇ ಮಾಡ್ತಾ ಇರ್ತಾನೆ. ಅವ್ರಿಗೂ ಕೂಡ ಒಂದೊಂದ್ಸಲಿ ಖುಷಿ ಆಗುತ್ತೆ, ಒಂದೊಂದ್ಸಲಿ ಬೈತಾ ಇರ್ತಾರೆ, ಏನೋ ಹೇಳಿದ್ದೆಲ್ಲ ಮಾಡೋದಿಲ್ಲ ನೀನು ಅಂತ ಹೇಳಿ. ಪುಟಾಣಿ ಮೇಕೆ ಮರಿ ಇದೆಯಲ್ಲ, ಅದನ್ನು ಯಾವಾಗಲೂ ಅದು ನನ್ನ ಫ್ರೆಂಡು ಅಥವಾ ನನ್ನ ಮಗಳು ಅಂತಲೇ ಯಾವಾಗಲೂ ಹೇಳ್ತಾ ಇರ್ತಾನೆ. ಮೊದಲು ಒಂದಿತ್ತು, ಅದನ್ನು ಬಿಟ್ಬಿಟ್ಟ, ಇವಾಗ ದೊಡ್ಡದಾಗ್ಬಿಟ್ಟಿದೆ ಅಂತೇಳಿ. ಈಗ ಈ ಸಣ್ಣದು ಹುಟ್ಟಿದೆ, ಇದನ್ನು ನನ್ನ ಮಗಳು ಮಗಳು ಅಂತ ಹೇಳಿ ಕರ್ಕೊಂಡು ಓಡಾಡ್ತಾ ಇರ್ತಾನೆ ಎಲ್ಲೋದ್ರೂ ಕೂಡ.
ಮಕ್ಕಳುಗಳು ಹಳ್ಳಿ ವಾತಾವರಣದಲ್ಲಿ ಅದಕ್ಕೆ ತಕ್ಕನಾಗೆ ಚೇಂಜ್ ಆಗಿಬಿಡ್ತಾರೆ. ಅವನಿಗಂತೂ ಇವಾಗ ಊರಿಗೆ ಬಂದಿರೋದ್ರಂತೂ ತುಂಬಾ ಖುಷಿ ಅಂದರೆ ಖುಷಿ, ಯಾವಾಗಲೂ ಆಟ ಆಡ್ಕೊಂಡೇ ಇರ್ತಾನೆ. ಫ್ರೆಂಡ್ಸ್ ಅಂತೂ ಎಷ್ಟೊಂದು ಜನ ಇದ್ದಾರೆ ಗೊತ್ತಾ ಅವನಿಗೆ. ಇನ್ನು ನಮ್ಮ ಚಿರು ಬೇಬಿಗೂ ಕೂಡ ಫಿಫ್ತ್ ಮಂತ್ ಕಂಪ್ಲೀಟ್ ಆಗ್ತಾ ಬಂತು. ಅದಕ್ಕೆ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡೋಣ ಅಂತೇಳಿ ಸಿಂಪಲಾಗಿ ಮಾಡೋಣ ಅಂತೇಳಿ ಮಾಡ್ಕೊಂಡೆ. ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ ವಿಂಟರ್ ಥೀಮಲ್ಲೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ಫೋಟೋ ಶೂಟ್ ಮಾಡ್ತೀವಿ ಅಂತಂದರೆ ಏನೇನು ಬೇಕಾದೆಲ್ಲ ಅಂಗಡಿಯಿಂದ ತರೋದು ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗಲ್ಲ. ಮನೇಲಿ ಏನು ಸಿಗುತ್ತೆ ಅದರಿಂದನೇ ಕೂಡ ಯಾವ ರೀತಿ ಆಗೋ ಯಾವ ರೀತಿ ಆಗುತ್ತೆ ಆ ರೀತಿ ಸಿಂಪಲಾಗಿ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಈ ಸಲ ಫಿಫ್ತ್ ಮಂತ್ಗೆ ಈ ರೀತಿ ವಿಂಟರ್ ಸೀಸನ್ ಆಗಿರೋದ್ರಿಂದ ಈ ರೀತಿ ಮಾಡಿದೆ. ಮನೆಯಲ್ಲಿ ನಾವೊಬ್ಬರೇ ಪಾಪುನ ಇಟ್ಕೊಂಡು ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಕಷ್ಟನೇ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಯಾವ ರೀತಿ ಆಗುತ್ತೆ ಹಾಗೆ ಸಿಂಪಲಾಗಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಯಾವ ರೀತಿ ಇದೆ ಅಂತ ಹೇಳಿ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನೈಟ್ ಊಟಕ್ಕೆ ಮಟನ್ ಸಾಂಬಾರು ಇತ್ತು ಅಂತೇಳಿ ಸ್ವಲ್ಪ ಮಟನ್ ಫ್ರೈನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಇದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಮೆಣಸು, ಹಾಗೆ ಒಂದೆರಡು ಲವಂಗ, ಒಂದು ಇಂಚು ಚಕ್ಕೆನ ತೊಗೊಂಡಿದ್ದೀನಿ. ಮೊದಲೇ ಮಟನ್ನ ಚೆನ್ನಾಗಿ ಬೇಯಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಇದನ್ನು ನಾಲ್ಕರಿಂದ ಐದು ವಿಸಲ್ ಆಗೋಷ್ಟು ಕೂಗಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಉದ್ದುದ್ದವಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಸಾಲವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲ ಸೇರಿಸ್ಕೊಂಡಿದ್ದಾದಮೇಲೆ ಇದೆಲ್ಲ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಇದೆಲ್ಲ ನೀಟಾಗಿ ಫ್ರೈ ಆಗಿದೆ. ಈ ಹಂತದಲ್ಲಿ ನಾನು ಇವಾಗ ಮಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮಟನ್ ಮಟನ್ ಮತ್ತು ಈ ಖಾರ ಎಲ್ಲ ನೀಟಾಗಿ ಫ್ರೈ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ನೀಟಾಗಿ ಬೇಯಿಸ್ಕೊಂಡ್ರೆ ಮೊದಲೇ ಮಟನ್ ಬೆಂದಿರುತ್ತೆ ಅಲ್ವಾ, ಹಾಗಾಗಿ ಜಾಸ್ತಿ ಏನು ಬೇಯಿಸ್ಕೊಳ್ಳೋದು ಅವಶ್ಯಕತೆ ಇರೋದಿಲ್ಲ. ಇವಾಗ ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಗರಂ ಮಸಾಲ ಹಾಗೆ ಧನಿಯಾ ಪುಡಿನ ಹಾಕೊಳ್ತಾ ಇದ್ದೀನಿ. ಇದೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೀಟಾಗಿ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಲಾಸ್ಟಿನಲ್ಲಿ ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಮೊದಲೇ ನಾನು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೆ ಬೇಯುವಾಗಲೇ, ಮಟನ್ನ ಬೇಯಿಸುವಾಗ. ಇವಾಗ ನೋಡಿಕೊಂಡು ಸ್ವಲ್ಪ ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಇವಾಗ ಇದನ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮಟನ್ ಫ್ರೈ ತುಂಬಾ ಟೇಸ್ಟಿಯಾಗಿತ್ತು. ನಿಮಗೂ ಕೂಡ ಇಷ್ಟ ಆದರೆ ಒಂದ್ಸಲ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.